ಸ್ಟಾರ್ ಆದ್ರೂ ಬೇರು ಮರ್ತಿಲ್ಲ. ಕಿರಾಣಿ ಅಂಗಡಿಗೆ ಬಂದು ಕುಲ್ಫಿ ಸವಿದ Yash ರಾಧಿಕಾ, ಅಲ್ಲಿ ನಡೆದ ಸುಂದರ ಕ್ಷಣಗಳ ಫೋಟೋಗಳು ಇಲ್ಲಿವೆ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಕೂಡ ಯಶ್ ಮತ್ತು ರಾಧಿಕಾ ಪಂಡಿತ್ ಅವರ ಅಭಿಮಾನಿಗಳಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಹೌದು, ಕೆಜಿಎಫ್ ಸಿನಿಮಾ ಬಳಿಕ ರಾಕಿಂಗ್ ಸ್ಟಾರ್ ಯಶ್ ಅಂದ್ರೆ ಪರಭಾಷೆಗಳಿಂದಲೂ ಭಾರಿ ಬೇಡಿಕೆ. ಯಶ್ ಎಲ್ಲೇ ಹೋದ್ರೂ ಅಭಿಮಾನಿಗಳು ಮುತ್ತಿಗೆ ಹಾಕ್ತಾರೆ. ಆದ್ರೆ ಇದೀಗ ಯಶ್ ಮತ್ತು ಅವರ ಮುದ್ದಿನ ಮಡದಿ ರಾಧಿಕಾ ಕಿರಾಣಿ ಅಂಗಡಿಯೊಂದರಲ್ಲಿ ಸಾಮಾನ್ಯರಂತೆ ಕುಲ್ಫಿ ಸವಿಯುವ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಯಶ್ ಮತ್ತು ರಾಧಿಕಾ sandalwood ನ ಐಡಿಯಲ್ ಕಪಲ್. ರೀಲ್ನಿಂದ ರಿಯಲ್ ವರೆಗೆ ಎಲ್ಲರೂ ಜೋಡಿ ಅಂದ್ರೆ ಹೀಗಿರಬೇಕು ಅನ್ನುವಂತಹ ಮುದ್ದಾದ ಜೋಡಿ. ಇತ್ತೀಚೆಗೆ ಇಬ್ಬರು ವ್ಯಾಲೆಂಟೈನ್ಸ್ ಡೇ ಆಚರಿಸಿಕೊಂಡ ಫೋಟೋಗಳು ವೈರಲ್ ಆಗಿದ್ವು. ಯಶ್ ಮತ್ತು ರಾಧಿಕಾ ಎಷ್ಟೇ ಶ್ರೀಮಂತಿಕೆ ಬಂದರೂ ತಮ್ಮ ಬೇರು ಮರ್ತಿಲ್ಲ ಅನ್ನೋದಕ್ಕೆ ಈಗ ಹರಿದಾಡ್ತಾ ಇರುವಂತಹ ಫೋಟೋಗಳೇ ಸಾಕ್ಷಿ. ಯಶ್ ಮತ್ತು ರಾಧಿಕಾ ತಮ್ಮ ಮನೆಯ ಬಳಿಕ ಕಿರಾಣಿ ಅಂಗಡಿಯೊಂದರಲ್ಲಿ ಕುಲ್ಫಿ ಸವೆದಿದ್ದಾರೆ. ಎಂದಿನಂತೆ ಹಿಂದೆ ಮುಂದೆ ಬಾಡಿಗಾರ್ಡ್ಗಳ ಸದ್ದು ಗದ್ದಲವಿಲ್ಲದೆ ಸಾಮಾನ್ಯ ದಂಪತಿಯಂತೆ ಅಂಗಡಿಗೆ ಬಂದಿದ್ದು ನೋಡಿ ಎಲ್ಲರಿಗೂ ಶಾಕ್ ಆಗಿದೆ. ಯಶ್ ಮತ್ತು ರಾಧಿಕಾ ಅವರನ್ನ ಗುರುತಿಸಿದ ಸ್ಥಳೀಯರು ಫೋಟೋಗೆ ಮುಗಿಬಿದ್ದಿದ್ದಾರೆ. ದಂಪತಿ ಕೂಡ ಖುಷಿಯಿಂದಲೇ ಜನರ ಜೊತೆ ಪೋಸ್ ಕೊಟ್ಟು ಕುಲ್ಫಿ ಸವಿದು ಕ್ವಾಲಿಟಿ ಟೈಮ್ ಕಳೆದು ಅಲ್ಲಿಂದ ತೆರಳಿದ್ದಾರೆ. ಜೋಡಿ ಅಂದ್ರೆ ಹೀಗಿರ್ಬೇಕು, ಪ್ರೀತಿಸೋದು ಹೇಗೆ ಅಂತ ಈ ಜೋಡಿಯನ್ನ ನೋಡಿ ಕಲಿಬೇಕು ಅಂತ ನೆಟ್ಟಿಗರು ಕಮೆಂಟ್ ಮಾಡ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಎಲ್ಲ ಯಶ್ ಹಾಗೂ ರಾಧಿಕಾ ಪಂಡಿತ್ ಅಭಿಮಾನಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.